Friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಇವತ್ತು ಸ್ವಲ್ಪ ನನ್ನ ವಾಯ್ಸ್ ಚೇಂಜ್ ಆಗಿದೆ, ಯಾರೂ ಬೇಜಾರು ಮಾಡ್ಕೋಬೇಡಿ. ಸ್ವಲ್ಪ ಕೆಮ್ಮಿರೋದ್ರಿಂದ ವಾಯ್ಸ್ ಸ್ವಲ್ಪ ಚೇಂಜ್ ಇದೆ. ಪ್ಲೀಸ್ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ. ಜೂನ್ ಹನ್ನೊಂದನೇ ತಾರೀಕು ಪೌರ್ಣಮಿ ಇದೆ. ವಿಶೇಷವಾದಂಥ ಪೌರ್ಣಮಿ, ಶಕ್ತಿಯುತವಾದಂಥ ಪೌರ್ಣಮಿ. ಸ್ನೇಹಿತರೆ, ಶತ್ರುಗಳನ್ನು ನಿವಾರಣೆ ಮಾಡಿಕೊಳ್ಳಬೇಕು, ಶತ್ರುಗಳನ್ನು ನಿಮ್ಮ ತಂಟೆಗೆ ಬರಬಾರದು ಅಂತಂದರೆ ನಾನಿವತ್ತು ಮೂರು ನಿಂಬೆಹಣ್ಣಿನ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಶತ್ರುಗಳು ಅನ್ನೋದು ನಮಗೆ ಹೇಗೆ ಹುಟ್ಕೋತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಕಾರಣವಿಲ್ಲದೆ ಶತ್ರುಗಳು ಹುಟ್ಟಿಕೊಂಡು ಬಿಡ್ತಾರೆ. ಕೆಲಸ ಮಾಡುವಂಥ ಜಾಗದಲ್ಲಿ ಶತ್ರುಗಳು ಹುಟ್ಕೋತಾರೆ, ಮನೆ ಮನೆಯ ಅಕ್ಕಪಕ್ಕದಲ್ಲಿ ಶತ್ರು ಹುಟ್ಕೋತಾರೆ, ಕುಟುಂಬದಲ್ಲಿ ಶತ್ರುಗಳು ಇರ್ತಾರೆ. ಕಾರಣವಿಲ್ಲದೆ ಶತ್ರುಗಳು ಕೆಲವೊಮ್ಮೆ ಹುಟ್ಕೊಂಡು ಬಿಡ್ತಾರೆ. ನಿಮ್ಮ ಏಳಿಗೆಯನ್ನು ಸಹಿಸೋಕ್ಕಾಗದೆ ನಿಮ್ಮನ್ನ ಶತ್ರುಗಳ ಥರ ನೋಡೋದು ಕೂಡ ಇರುತ್ತೆ. ಶತ್ರು ಬಾಧೆ ಅನ್ನೋದು ನಮ್ಮ ದಿನದಿಂದ ದಿನಕ್ಕೆ ನಮಗೆ ಮಾನಸಿಕ ಹಿಂಸೆಯನ್ನು ಕೊಡ್ತಾ ಇರುತ್ತೆ. ಯಾವ ಕ್ಷಣದಲ್ಲಿ ಏನು ಮಾಡಿಬಿಡ್ತಾರೋ, ನಮಗೇನಾದರೂ ಸಮಸ್ಯೆ ಬಂತು ಅಂದರೆ ಈ ಶತ್ರುಗಳೇ ನಮಗೆ ಈ ರೀತಿ ಮಾಡಿಬಿಟ್ಟಿದ್ದಾರೋ ಏನೋ, ಅದಕ್ಕೆ ನಮಗೆ ಈಗ ಹೀಗೆ ಆಯಿತು. ಇನ್ನು ಒಂದಷ್ಟು ಮಟ್ಟಕ್ಕೆ ಮೀರಿ ಹೋಗ್ಬಿಟ್ಟು ಕೊಲೆ ಅಂತೆ, ಸುಲಿಗೆ ಅಂತೆ, ಒಡೆದ ಒಡೆದಾಟ ಅಂತೆ, ಪೊಲೀಸ್ ಸ್ಟೇಷನು, ಕಚೇರಿ, ಕೋರ್ಟು, ಅದು ಇದು, ಜೀವನದ ನೆಮ್ಮದಿಯನ್ನು ಈ ಶತ್ರುಗಳು ಕಿತ್ಕೊಂಡ್ಬಿಡ್ತಾರೆ. ಶತ್ರುಗಳು ಅನ್ನೋದು ನಮ್ಮ ಬದುಕಿನಲ್ಲಿ ಇರಲೇಬಾರದು. ಶತ್ರು ವಿನಾಶ ತಂತ್ರ ಅಂತಾನೆ ಹೇಳಬಹುದು. ಶತ್ರು ನಿಮ್ಮ ತಂಟೆಗೆ ಬರದಂತೆ ನೀವು ಮಾಡಿಕೊಳ್ಳಬೇಕಾಗಿರುವಂತಹ ಪರಿಹಾರ. ಈ ಪರಿಹಾರವನ್ನು ಅಮಾವಾಸ್ಯೆ ದಿನ, ಪೌರ್ಣಮಿ ದಿನ ಎರಡೂ ದಿನ ಕೂಡ ನೀವು ಮಾಡಿಕೊಂಡ್ರೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಶತ್ರುಗಳು ನಿಮ್ಮ ಕಡೆ ತಿರುಗಿಯೂ ಮಲಗೋದಿಲ್ಲ. ನಿಮ್ಮನ್ನು ನೋಡ ನೋಡಿ ನೋಡದೇ ಇರೋ ಥರ ಹೋಗ್ಬಿಡ್ತಾರೆ. ನಿಮ್ಮ ಸಹವಾಸವೇ ಬೇಡ ಅಂತ ಅವರ ಮನಸ್ಥಿತಿ ಬದಲಾಗಿ ಬಿಡುತ್ತೆ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂತಹ ಒಂದು ಪರಿಹಾರ ಇದು ಕೂಡ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿರುವಂಥ ಪರಿಹಾರ. ಅನೇಕ ರೀತಿಯಲ್ಲಿ ಪ್ರಯೋಗಗಳನ್ನು ಮಾಡಿ ಈ ಒಂದು ಪರಿಹಾರವನ್ನು ನಮಗೆ ಕಂಡುಕೊಟ್ಟಿದ್ದಾರೆ. ಅದ್ಭುತವಾಗಿ ಈ ಪರಿಹಾರ ನಮಗೆ ಫಲವನ್ನು ಕೊಡುತ್ತೆ. ಧೈರ್ಯವಾಗಿ ಮಾಡಿಕೊಳ್ಳಬಹುದು. ಏನೋ ನಾವು ಈ ನಿಂಬೆಹಣ್ಣಿನಿಂದ ಮಾಡ್ಕೊಳ್ತಾ ಇದ್ದೀವಿ ಪರಿಹಾರವನ್ನು, ಇದು ಮಾಡ್ಕೊಳ್ಳೋದ್ರಿಂದ ನಮಗೆ ಏನಾದರೂ ಸಮಸ್ಯೆಗಳು ಉಂಟಾಗಿ ಬಿಡುತ್ತೇನೋ ಅನ್ನೋ ಒಂದು ಭಯ ಭೀತಿ ಒಂದಷ್ಟು ಜನರಿಗೆ ಇದ್ದೇ ಇರುತ್ತೆ. ಆದರೆ ಈ ಪರಿಹಾರವನ್ನು ನೀವು ಮಾಡಿಕೊಳ್ಳೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಈ ಪರಿಹಾರವನ್ನು ಅಂದರೆ ನಮಗೆ ಬಂದಿರುವ ಕಷ್ಟಗಳನ್ನು ನಾವು ಪರಿಹರಿಸಿಕೊಳ್ಳಬೇಕು, ನಮ್ಮ ಜೀವನವನ್ನು ನಾವು ನೆಮ್ಮದಿಗೆ ತಂದುಕೊಳ್ಳಬೇಕು ಅಂದರೆ ಒಂದಷ್ಟು ಪರಿಹಾರ ನಾವು ಮಾಡಿಕೊಳ್ಳುವುದರಿಂದ ಸ್ವಲ್ಪ ನಮಗೆ ಮನಸ್ಸಲ್ಲಿ ಇರುಸು ಮುರುಸು ಅನಿಸಿದ್ರೂ ಕೂಡ ಈ ಒಂದು ಪರಿಹಾರ ಮಾಡಿಕೊಂಡ್ವಿ ಅಂದರೆ ಖಂಡಿತ ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ. ಕೌಟುಂಬಿಕ ನೆಮ್ಮದಿಯನ್ನು ಕಂಡುಕೊಳ್ತೀರಾ, ಸುಖ ಸಂತೋಷವನ್ನು ಕಂಡುಕೊಳ್ತೀರಾ. ನೀವು ಅಂದುಕೊಂಡ ಕಾರ್ಯಗಳು ಕೂಡ ನೆರವೇರುತ್ತೆ. ಯಾವಾಗಲೂ ಅಷ್ಟೇ ಮನುಷ್ಯ ಜೀವನದಲ್ಲಿ ಒಳ್ಳೆಯ ರೀತಿಯಲ್ಲಿ ಪ್ರಗತಿಪರವಾಗಿ ಅವನು ಬದುಕಬೇಕು, ಸಮಾಜದಲ್ಲಿ ಸ್ಥಾನಮಾನವನ್ನು ಇಟ್ಕೊಳ್ಬೇಕು ಅಂತಂದರೆ ಖಂಡಿತ ಇದನ್ನು ನೀವು ಮಾಡಿಕೊಳ್ಳಬೇಕು. ರಾಜಕೀಯವಾಗಿ ಒಂದಿಷ್ಟು ಜನ ಶತ್ರುಗಳು ಉಟ್ಕೊಳ್ಬಹುದು. ನಿಮ್ಮ ಏಳಿಗೆಯನ್ನು ಸಹಿಸದೆ ಹೀಗೆ ಎಲ್ಲಂದ್ರಲ್ಲಾದರೂ ಶತ್ರುಗಳು ಇರ್ತಾರೆ. ಈ ಶತ್ರು ವಿನಾಶದ ತಂತ್ರವನ್ನು ನೀವು ಮಾಡಿಕೊಳ್ಳಿ. ಇದಕ್ಕೆ ಬೇಕಾಗಿರುವುದು ನಿಂಬೆಹಣ್ಣು ಸ್ನೇಹಿತರೆ. ಈ ನಿಂಬೆಹಣ್ಣು ಅಂದರೆ ಕಾಯಿನ ತೆಗೆದುಕೊಳ್ಳಬೇಡಿ, ಹಳದಿ ಬಣ್ಣದ ನಿಂಬೆಹಣ್ಣಿನಿಂದ ನೀವು ಮಾಡಿಕೊಳ್ಳಬೇಕು. ಹಾಗಾಗಿ ಮೂರು ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಎಲ್ಲೂ ಕೂಡ ಚುಕ್ಕಿ ಕಲೆ ಏನೂ ಆಗಿರಬಾರ್ದು. ಆ ರೀತಿಯ ಒಂದು ಮೂರು ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಒಂಬತ್ತು ತಾಮ್ರದ ಮೊಳೆ ಇದಕ್ಕೆ ಬೇಕಾಗಿರೋದು. ಇದು ನಿಮಗೆ ಪೂಜೆ ಸ್ಟೋರ್ ಅಂದರೆ ಬ್ಯಾಂಕ್ ಪೂಜೆ ಸ್ಟೋರ್ಗಳಲ್ಲಿ ಸಿಗುತ್ತೆ. ತಾಮ್ರದ ಮೊಳೆ ಒಂಬತ್ತು ಬೇಕಾಗುತ್ತೆ. ಈ ಒಂಬತ್ತು ತಾಮ್ರದ ಮೊಳೆಯನ್ನು ತೆಗೆದುಕೊಳ್ಳಿ. ಮೂರು ಬಣ್ಣದ ದಾರ, ಇದು ಕೂಡ ನಿಮಗೆ ಪೂಜಾ ಸ್ಟೋರ್ಗಳಲ್ಲಿ ಸಿಗುತ್ತೆ. ನಾನು ಏನಿಲ್ಲಿ ಪಿಕ್ಚರಲ್ಲಿ ಬಣ್ಣದ ದಾರವನ್ನು ಹಾಕಿದ್ದೀನಿ, ಆ ಥರದ ಮೂರು ಬಣ್ಣದ ದಾರವನ್ನು ತೆಗೆದುಕೊಳ್ಳಿ. ಮತ್ತು ಅನಂತರವಾಗಿ ಈ ಪರಿಹಾರವನ್ನು ನೀವು ಮನೆಯ ಒಳಗೆ ಯಾವ ಕಾರಣಕ್ಕೂ ಮಾಡೋ ಹಾಗಿಲ್ಲ. ಇದನ್ನು ನೀವು ಮನೆಯಿಂದ ಹೊರಗಡೆ ಮಾಡ್ಕೊಳ್ಬೇಕು. ಮನೆಯಿಂದ ಹೊರಗಡೆ ಗೇಟ್ ಹತ್ರ ನೀವು ಮಾಡ್ಕೊಳ್ಬಹುದು. ಈ ಒಂದು ಮೂರು ಮೊಳೆ ಏನಿದೆ ನೋಡಿ ಸ್ನೇಹಿತರೆ, ಒಂದು ನಿಂಬೆಹಣ್ಣಿಗೆ ಮೂರು ದಿಕ್ಕಿಗೆ ಅಂದರೆ ತ್ರಿಕೋನ ಆಕಾರದಲ್ಲಿ ಮೂರು ಮೊಳೆಯನ್ನು ನೀವು ಚುಚ್ಚಬೇಕಾಗುತ್ತದೆ. ಅದು ಯಾರು ಶತ್ರುಗಳು ಇರ್ತಾರೆ ಅವರ ಹೆಸರನ್ನು ಹೇಳ್ಕೊಂಡು ಆ ನಿಂಬೆಹಣ್ಣಿಗೆ ಚುಚ್ಚಬೇಕು. ಯಾಕಂದರೆ ನಿಂಬೆಹಣ್ಣು ಅನ್ನೋದು ತಾಂತ್ರಿಕ ಪರಿಹಾರ ಶಾಸ್ತ್ರದಲ್ಲಿ ವಾಮಾಚಾರಗಳನ್ನು ಮಾಡೋದ್ರಲ್ಲಿ, ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರಲ್ಲಿ ಎತ್ತಿದ ಕೈ. ಇದು ವಿಪರೀತವಾದ ಶಕ್ತಿಯುತವಾದಂಥ ಒಂದು ಹಣ್ಣು ಪದಾರ್ಥ. ಹಾಗಾಗಿ ಈ ನಿಂಬೆಹಣ್ಣಿನಿಂದ ನೀವು ಇದನ್ನು ಮಾಡ್ಕೋಬೇಕಾಗುತ್ತೆ. ಈ ಮೂರು ಮೊಳೆಯನ್ನು ತ್ರಿಕೋನಾಕಾರದಲ್ಲಿ ಮೂರು ದಿಕ್ಕಿಗೆ ಮೂರು ಮೊಳೆಯನ್ನು ತ್ರಿಕೋನಾಕಾರದಲ್ಲಿ ನೀವು ಚುಚ್ಚಿ ಚುಚ್ಚಿಬಿಟ್ಟು ಅನಂತರವಾಗಿ ನಿಂಬೆಹಣ್ಣಿಗೂ ಅಷ್ಟೇ ಶತ್ರುಗಳು ಯಾರಿದ್ದಾರೆ ಅವರ ಹೆಸರುಗಳನ್ನು ಹೇಳ್ಕೊಂಡು ಆ ನಿಂಬೆಹಣ್ಣಿಗೆ ಚುಚ್ಚಬೇಕಾಗುತ್ತೆ. ಶತ್ರುಗಳ ಕಾಟ ನಮಗೆ ಆಗಬಾರದು, ನಮ್ಮ ತಂಟೆಗೆ ಬರಬಾರದು ಅಂತ ಹೇಳಿ ಚುಚ್ಚಿ. ಅದಾದ ಮೇಲೆ ಒಂದು ಮೊಳದಷ್ಟು ದಾರವನ್ನು ತೆಗೆದುಕೊಳ್ಳಿ, ಮೂರು ಮೊಳೆ ತೆಗೆದುಕೊಳ್ಳಿ. ಒಂದೊಂದು ಮೊಳಕ್ಕೆ ಮೊಳಕ್ಕೆ ಕಟ್ಟು ಮಾಡಿಕೊಂಡು ಈ ಮೂರು ನಿಂಬೆಹಣ್ಣುಗಳಿಗೂ ನೀವು ಈ ದಾರವನ್ನು ಸುತ್ತಿ ಗಂಟು ಹಾಕ್ಬಿಟ್ಟು, ಒಂದು ನಿಂಬೆಹಣ್ಣಿಗೆ ಗಂಟು ಹಾಕ್ಬಿಟ್ಟು ಈ ಮೂರು ನಿಂಬೆಹಣ್ಣಿಗೂ ಕೂಡ ತ್ರಿಭುಜ ಆಕಾರದಲ್ಲಿ ನೀವು ಸುತ್ತಬಿಡಿ. ಈ ಒಂದು ಅಷ್ಟಬಂಧ ಅನ್ನೋ ಥರ ಹೇಳೋ ಥರನೇ ಇದು ಮೂರು ರೀತಿಯ ಬಂಧವನ್ನು ಮಾಡುವಂಥದ್ದು, ಬಂಧವನ್ನು ಮಾಡುವಂಥದ್ದು ಮೂರು ರೀತಿಯಲ್ಲಿ ಇವರನ್ನು ಬಂಧಿಸುವಂಥದ್ದು. ಶತ್ರುಗಳನ್ನು ಈ ರೀತಿ ಮೂರು ಕಡೆ ದಿಕ್ಕಿಗೂ ಕೂಡ ಮೂರು ಬಣ್ಣದ ದಾರವನ್ನು ಸುತ್ತಿ ತ್ರಿಭುಜ ಆಕಾರದಲ್ಲಿ ನೀವು ಸುತ್ತಬೇಕಾಗುತ್ತದೆ. ಇದೇ ರೀತಿ ಮೂರು ನಿಂಬೆಹಣ್ಣಿಗೂ ಕೂಡ ಸುತ್ತು ಬಿಡಿ. ಸುತ್ತಿದ ನಂತರ ಮೂರು ರಸ್ತೆ ಕೂಡುವಂತಹ ಜಾಗದಲ್ಲಿ ಸ್ವಲ್ಪ ಬಯಲಿರೋ ಕಡೆ, ಸ್ವಲ್ಪ ದೂರ ಇರೋ ಕಡೆ ನೋಡ್ಕೊಳ್ಳಿ. ಇದನ್ನು ಮೂರು ರಸ್ತೆ ಇರುತ್ತೆ, ಗದ್ದೆಗಳು ಬಯಲುಗಳು ಕಡೆ ಇಲ್ಲ ಇಲ್ಲಾದರೂ ಒಂದು ಸ್ವಲ್ಪ ಲೇಔಟ್ ಕಡೆ ಆ ಥರ ಎಲ್ಲ ಇರುತ್ತೆ. ನೀವು ಒಂದು ಜಾಗಗಳನ್ನು ನೋಡ್ಕಿ ನೋಡಿ ಇಟ್ಕೋಬೇಕು. ಪೌರ್ಣಮಿ ದಿನ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಪರಿಹಾರವನ್ನು ಸಾಯಂಕಾಲ ಮಾಡ್ಕೋಬೇಕು. ಅಂದರೆ ಸಾಯಂಕಾಲ ಸೂರ್ಯಾಸ್ತ ಆದ ನಂತರ ನೀವು ಮಾಡಿಕೊಳ್ಳಬೇಕು. ಮೂರು ದಾರಿಗಳು ಇರುವಂತಹ ಜಾಗಕ್ಕೆ ಹೋಗ್ಬಿಟ್ಟು ಈ ಒಂದು ನಿಂಬೆಹಣ್ಣು ಮೊಳೆ ಏನಿರುತ್ತೆ ಅದನ್ನು ನೀವು ಒಂದು ದಿಕ್ಕಿಗೆ ತಿರುಗಿ ಅದನ್ನು ದೂರ ಬಿಸಾಕಿ, ಇನ್ನೊಂದು ಕಡೆ ರೋಡ್ ಕಡೆ ದಿಕ್ಕಿಗೆ ತಿರುಗಿ ಅದನ್ನು ಕೂಡ ದೂರ ಬಿಸಾಕಿ, ಸ್ವಲ್ಪ ಸೈಡ್ಗೆ ಬೇಲಿ ಇರುತ್ತಲ್ಲ ಆ ಕಡೆ ಬಿಸಾಕಿ. ಮೂರು ರಸ್ತೆ ಪಕ್ಕದಲ್ಲಿ ಇರುವಂಥ ಬೇಲಿಗೆ ತಿರುಗಿ ಬಿಟ್ಟು ನೀವು ಬಿಸಾಕ್ಬಿಟ್ಟು ಮತ್ತೆ ಆ ಕಡೆ ತಿರುಗಿ ನೋಡಬೇಡಿ. ತಿರುಗಿ ನೋಡದೆ ಸೀದಾ ಮನೆ ಹತ್ರ ಬಂದು ಬಿಡಿ ಸ್ನೇಹಿತರೆ. ಮತ್ತೊಂದು, ಇದು ಒಂದು ನಲವತ್ತೆಂಟು ಗಂಟೆಗಳ ಕಾಲ ಆ ಕಡೆ ದಿಕ್ಕಿಗೆ ಹೋಗೋದಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಎಷ್ಟು ನಿಮಗೆ ಹೋಗೋಕ್ಕೆ ಸಾಧ್ಯ ಆಗಲ್ಲ ಅಷ್ಟು ನೀವು ಹೋಗಲೇಬೇಡಿ. ಮನೆಗೆ ಬಂದು ಕೈಕಾಲು ಮುಖವನ್ನೆಲ್ಲ ತೊಳ್ಕೊಳ್ಳಿ. ತೊಳ್ಕೊಂಡ್ಬಿಟ್ಟು ದೇವರ ಪ್ರಸಾದ ಏನಾದರೂ ಇತ್ತು ಅಂದರೆ ಹಣೆಗೆ ಒಂದು ಬೊಟ್ಟನ್ನು ಇಟ್ಕೊಂಡು ಅನಂತರವಾಗಿ ದೇವರಿಗೆ ನಮಸ್ಕರಿಸಿಕೊಂಡು ದೀಪಾರಾಧನೆಯನ್ನು ಮಾಡಿ ಇಷ್ಟಾರ್ಥಗಳನ್ನು ಸಿದ್ಧಿಸುವಂತೆ ಮಾಡು, ನನ್ನ ಕಷ್ಟಗಳನ್ನು ದೂರ ಮಾಡು, ಇವತ್ತು ನಾನು ಮಾಡಿಕೊಂಡಿರೋ ಪರಿಹಾರ ಸಿದ್ಧಿಸುವಂತೆ ಮಾಡು. ಈ ರೀತಿಯಾಗಿ ಮೂರು ಪ್ರಶ್ನೆಗಳನ್ನು ದೇವರಿಗೆ ಹಾಕ್ಬಿಟ್ಟು ಕೋರಿಕೆಗಳನ್ನು ಹಾಕ್ಬಿಟ್ಟು ಅನಂತರವಾಗಿ ಸ್ನೇಹಿತರೆ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಯಥಾ ಪ್ರಕಾರ ನಿಮ್ಮ ಒಂದು ಕೆಲಸ ಕಾರ್ಯ ಏನಿರುತ್ತೆ ಆ ರೀತಿ ತಡು ಮಾಡಿಕೊಳ್ಳಿ. ಮೂರು ದಿನದಿಂದ ಗಮನಿಸುತ್ತಾ ಹೋಗ್ತೀರಾ, ಶತ್ರು ಬಾಧೆ ಅನ್ನೋದು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಶತ್ರು ಕಡೆ ನಿಮ್ಮ ಕಡೆ ತಿರುಗಿಯೂ ನೋಡೋದಿಲ್ಲ. ಅಷ್ಟೊಂದು ಮಟ್ಟಕ್ಕೆ ಈ ಒಂದು ಪರಿಹಾರ ನಿಮಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ನೀವು ಮಾಡಿಕೊಂಡ ನಂತರ ನೀವೇ ಆಶ್ಚರ್ಯ ಪಡ್ತೀರಾ. ಯಾಕಂದರೆ ನಿಮ್ಮ ಬದುಕು ಸಂಪೂರ್ಣವಾಗಿ ಬದಲಾಗ್ತಾ ಹೋಗುತ್ತೆ. ಇದುವರೆಗೂ ನೀವು ಕಂಡುಕೊಂಡಂಥ ಮಾನಸಿಕ ಹಿಂಸೆಗಳು, ವಿಚಲಿತ ಕೋರ್ಟ್ ಕಚೇರಿ ಏನು ಸಮಸ್ಯೆಗಳಿರುತ್ತೆ, ಏನು ವ್ಯಾಜ್ಯಗಳಿರುತ್ತೆ, ಅದೆಲ್ಲವೂ ನಿವಾರಣೆಯಾಗಿ ಒಂದು ಶಾಂತ ರೀತಿಯಲ್ಲಿ ಬರ್ತಾರೆ. ಸಂಧಾನಕ್ಕೂ ಕೂಡ ಬಂದು ಬಿಡ್ತಾರೆ ಸ್ನೇಹಿತರೆ. ಸಂಧಾನ ಆಗಬೇಕು ಅಂದರೆ ಅವರಾಗಿ ಹುಡುಕಿಕೊಂಡು ಬಂದು ಸಂಧಾನ ಮಾಡಿಕೊಂಡು ಹೋಗ್ತಾರೆ. ಈ ಒಂದು ಪರಿಹಾರದಿಂದ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಡ್ತಾರೆ. ಅಂತಹ ಒಂದು ಅನಾದಿ ಕಾಲದಿಂದ ಮಾಡಿಕೊಂಡು ಬಂದಿರುವಂಥ ಅದ್ಭುತ ಪರಿಹಾರ ಸ್ನೇಹಿತರೆ. ಭಯಪಡದೆ ಆರಾಮಾಗಿ ಮಾಡಿಕೊಂಡು ನಿಮಗೆ ಏನಾದರೂ ಶತ್ರುಗಳಿಂದ ವಿಪರೀತ ಹಿಂಸೆ ಆಗ್ತಿದೆ ಅಂದರೆ ಹೀಗೆ ಮಾಡಿ ನೋಡಿ, ಖಂಡಿತ ಅದ್ಭುತವಾಗಿ ಫಲಿತಾಂಶವನ್ನು ಕಂಡುಕೊಳ್ತೀರಾ ಸ್ನೇಹಿತರೆ. ನಿಮ್ಮ ಜೀವನವನ್ನು ಸುಧಾರಿಸಿಕೊಳ್ತೀರಾ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಓಂ ಗಣೇಶಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ. ನಾನು ತಿಳಿಸ್ಕೊಟ್ಟಿದ್ದೀನಲ್ಲ, ತಾಮ್ರದ ಮೊಳೆ ಏನಿದೆ ಅದು ಸ್ಟೋರ್ಗಳಲ್ಲಿ ಸಿಗುತ್ತೆ. ನಿಮ್ಮ ನಿಂಬೆಹಣ್ಣು ಕೂಡ ಮನೆ ಹತ್ರ ಸಿಕ್ಕೇ ಸಿಗುತ್ತೆ ಫ್ರೆಂಡ್ಸ್. ಈಸಿಯಾಗಿ ಈ ಚಿಕ್ಕ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಯಾರು ಶತ್ರುಗಳನ್ನು ಅನ್ನೋರು ಇರ್ತಾರೆ ಅವರು ಖಂಡಿತ ನಾಶ ಆಗ್ತಾರೆ. ಇಲ್ಲ ಅಂದರೆ ನೀವು ಏನು ಅಂದ್ಕೊಂಡಿರ್ತಾರೋ ಅದು ಖಂಡಿತ ನಿಮ್ಮ ನಿಮ್ಮ ಅನ್ನಿಸಿಕೆ ಎಲ್ಲ ನಿಮಗೆ ನೆರವೇರುತ್ತೆ ಅಂತಾನೆ ಹೇಳ್ಬೋದು. ಈ ಅಮಾವಾಸ್ಯೆ ಪೌರ್ಣಮಿ ದಿನ ಈ ಚಿಕ್ಕ ಪರಿಹಾರನ ಮಾಡ್ಕೊಳ್ಳಿ. ಅಂದರೆ ನಾಳೆ ಪೌರ್ಣಮಿ ಇದೆ, ನಾಳೆ ಸಂಜೆ ಸೂರ್ಯಾಸ್ತದ ನಂತರ ಈ ಪರಿಹಾರವನ್ನು ಮನೆ ಒಳಗಡೆ ಮಾಡಬೇಡಿ, ನಿಮ್ಮ ಮನೆ ಹೊರಗಡೆ ಗೇಟ್ ಇರುತ್ತಲ್ಲ ಅಲ್ಲಿ ಒಳಗ ಹೊರಗಡೆ ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಕಷ್ಟಗಳು ಏನೇ ಇದ್ರೂ ಪರಿಹಾರ ಆಗುತ್ತೆ ಅಂತ ಹೇಳಿ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಬಾಯ್ ಅಂತ ಹೇಳಿ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ಓಂ ಗಣೇಶಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. Okay friends, bye all, take care, bye.